ಶಿವಸತ್ಯ ಶನೇಶ್ವರ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ, ಆದಿಶಕ್ತಿ ದುರ್ಗಾಪರಮೇಶ್ವರಿ ಹಾಗೂ ಆದಿಪರಾಶಕ್ತಿ ಕಾಳಿಕಾದೇವಿಯವರ 22ನೇ ವರ್ಷದ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. 4 ದಿನಗಳ ಕಾಲ ತಿಪಟೂರು ತಾಲೂಕಿನ ರಂಗನಹಳ್ಳಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮ ಜರುಗಿದ್ದು, ಶಿವಸತ್ಯ ಶನೇಶ್ವರ, ಆಂಜನೇಯ ಸ್ವಾಮಿ, ಆದಿಶಕ್ತಿ ದುರ್ಗಾಪರಮೇಶ್ವರಿ ದೇವಿ ಹಾಗೂ ಆದಿಪರಾಶಕ್ತಿ ಕಾಳಿಕಾದೇವಿಯವರಿಗೆ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ, ಅಷ್ಟೋತ್ತರ ಜರುಗಿತು. ನಂತರ ಸಕಲ ವಿಜಯ ಪ್ರಾಪ್ತಿ ದಶ ಸಹಸ್ರ ಗಾಯತ್ರಿ ಸಮೇತ ಸುದರ್ಶನ ನರಸಿಂಹ ಯಾಗ ನಡೆಯಿತು. ಶುಕ್ರವಾರ ಅಗ್ನಿಕುಂಡಕ್ಕೆ ಆತ್ಮ ಪೂಜೆ ಜರುಗಿದ ಬಳಿಕ ಮಹಾಶಕ್ತಿ ನವದುರ್ಗಿ ಮಹಾಚಂಡಿ ಮೂಲಮಂತ್ರ ಲೋಕ ಕಲ್ಯಾಣ ಯಾಗ ಮತ್ತು ಗ್ರಾಮಕ್ಕೆ ಆಗಮಿಸಿದ 40 ಗ್ರಾಮಗಳ ನೂರಾರು ದೇವಾನುದೇವತೆಗಳೊಂದಿಗೆ ರಾತ್ರಿ ಅಗ್ನಿಕುಂಡ ಪ್ರವೇಶ ಜರುಗಿತು. ಮಾರನೇ ದಿನ ಅಗ್ನಿಕುಂಡ ಪ್ರವೇಶ ಮಾಡಿದ್ದ ಕೆಂಡವನ್ನು ತೆಗೆದು ಆದಿಶಕ್ತಿ ದುರ್ಗಾಪರಮೇಶ್ವರಿ ಮಡಿಲಿಗೆ ಕಟ್ಟಿದ್ದು ವಿಶೇಷ ಎಂದರೆ, ಕೆಂಡವನ್ನ ತಾಯಿಯ ಮಡಿಲಿಗೆ ಕಟ್ಟಿದರೂ ಸೀರೆ ಸ್ವಲ್ಪವೂ ಸುಡದೆ ಹಾಗೆ ಇದ್ದದ್ದು ವಿಶೇಷವಾಗಿತ್ತು. ಮತ್ತು ಇಲ್ಲಿನ ಭಕ್ತರು ಇದನ್ನು ಪವಾಡ ಎಂದೇ ಭಾವಿಸಲಾಗುತ್ತದೆ.
ಈ ವೇಳೆ ಮಾತನಾಡಿದ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಹಿಂದೂ ಧರ್ಮದ ಸಂಸ್ಕೃತಿ ಸಂಪ್ರದಾಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮ ಪೂರ್ವಜರು ನಮಗೆ ಬಿಟ್ಟು ಹೋಗಿರುವ ಆಸ್ತಿ ಏನಾದರೂ ಇದ್ದರೆ ಅದು ಹಿಂದೂ ಧರ್ಮವಾಗಿದೆ. ಇಂದು ನಡೆದ ಹೋಮ ಹವನ ಕೇವಲ ಸ್ಥಳೀಯವಾಗಿ ಅಲ್ಲ, ಬದಲಿಗೆ ರಾಜ್ಯದ ರೈತರ ಬಾಳು ಹಸನಾಗಲೆಂದು ಮಾಡಿರುವುದು ನಿಜಕ್ಕೂ ಹೆಮ್ಮೆಯ ವಿಚಾರ ಎಂದರು.
ಉತ್ಸವ ಕಾರ್ಯಕ್ರಮಗಳು ನಿರಂತರವಾಗಿ ರಾಜ್ಯದ ಎಲ್ಲೆಡೆ, ದೇಶದ ಎಲ್ಲೆಡೆ ನಮ್ಮ ಸಂಪ್ರದಾಯವನ್ನ ಕಾಪಾಡ್ಕೊಳ್ತಕ್ಕಂಥದ್ದು, ವಿಶೇಷವಾಗಿ ನಮ್ಮ ಪೂರ್ವಜರು ನಮಗೆ ಆಸ್ತಿ ಅಂತಕ್ಕಂಥದ್ದು ಏನಾದ್ರೂ ಬಿಟ್ಟು ಹೋಗಿದ್ರೆ ಬಹುಶಃ ಅದು ನಮ್ಮ ಸಂಪ್ರದಾಯ, ನಮ್ಮ ಧರ್ಮವನ್ನ ಎತ್ತಿಡತಕ್ಕಂಥ ಇಂಥ ಕಾರ್ಯಕ್ರಮಗಳು ನಿಜಕ್ಕೂ ಕೂಡ ಅತ್ಯಂತ ಶ್ಲಾಘನೀಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾವಿಸಬೇಕಾಗ್ತದೆ. ಇವತ್ತು ಈ ಜಾತ್ರಾ ಮಹೋತ್ಸವದ ಹೋಮ ಹವನ ತಾವು ಮಾಡಿರ್ತಕ್ಕಂಥದ್ದು ಇದು ಕೇವಲ ಒಂದು ಗ್ರಾಮಕ್ಕಾಗ್ಲಿ ಅಥವಾ ನೊಣವನ್ಕೆರೆ ಹೋಬಳಿಗಾಗ್ಲಿ ಅಥವಾ ತಿಪಟೂರು ವಿಧಾನಸಭಾ ಕ್ಷೇತ್ರಕ್ಕಾಗ್ಲಿ ಅಥವಾ ತುರುವೇಕೆರೆ ಜಿಲ್ಲೆಗೆ, ತುರುವೇಕೆರೆ ಕ್ಷೇತ್ರಕ್ಕೆ, ತುಮಕೂರು ಜಿಲ್ಲೆಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಇದು ಇಡೀ ರಾಜ್ಯದ ವಿಶೇಷವಾಗಿ ನಮಗೆ ಅನ್ನ ಆಗ್ತಕ್ಕಂಥ ಅನ್ನದಾತ, ಆ ರೈತಾಪಿ ವರ್ಗದ ರೈತನ ಬಾಳು ಹಸನಾಗ್ಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ.
ಹಾಗೆ ಆದಿಚುಂಚನಗಿರಿ ಮಠದ ಶ್ರೀಗಳಾದ ನಿರ್ಮಲಾನಂದನಾಥ ಸ್ವಾಮಿ ಮಾತನಾಡಿ, ಪೋಷಕರು ಮಕ್ಕಳಿಗೆ ಸಂಸ್ಕಾರ ನೀಡದಿದ್ದರೆ ಮಕ್ಕಳು ಉದ್ಧಾರವಾಗುವುದಿಲ್ಲ, ಪೋಷಕರು ಉದ್ಧಾರವಾಗುವುದಿಲ್ಲ. ಅದಕ್ಕೆ ಮಹಾಭಾರತದ ಕೌರವರಿಗೆ ಪೋಷಕರು ಸರಿಯಾದ ಮಾರ್ಗದರ್ಶನ ಮಾಡದ ಪರಿಣಾಮ ಅವರು ಉದ್ಧಾರವಾಗಲಿಲ್ಲ. ಆದರೆ ಕುಂತಿ ಎಷ್ಟೇ ಕಷ್ಟವಾದರೂ ಮಕ್ಕಳಿಗೆ ಕಣ್ಣಲ್ಲಿ ಕಣ್ಣಿಟ್ಟು ಮಕ್ಕಳಿಗೆ ಸಂಸ್ಕಾರ ಕಲಿಸಿದ್ದಕ್ಕೆ ಪಾಂಡವರು ಎಂಬ ಹೆಸರು ಅಜರಾಮರವಾಗಿ ಉಳಿದಿದೆ ಎಂದರು.
ಆ ದೃಷ್ಟಿಯಿಂದ ಮಕ್ಕಳ ಒಂದಿಷ್ಟು ಒಳ್ಳೆ ಸಂಸ್ಕಾರವನ್ನು ಕೊಡಿ. ಕೊಡ್ತೀರಾ? ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡಿ. ಯಾವ ತಾಯಿ ತಂದೆಗಳು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಾರೋ ಮಕ್ಕಳು ಬೆಳೀತಾರೆ, ಅಪ್ಪ ಅಮ್ಮಗಳು ಕೂಡ ಬೆಳೆಸ್ತಾರೆ. ಮಕ್ಕಳಿಗೆ ಸಂಸ್ಕಾರ ಕೊಡದೆ ಹೋಗಿದ್ವಿ ಆದ್ರೆ ಅವರು ಉದ್ಧಾರ ಆಗೋದಿಲ್ಲ, ಅಪ್ಪ ಅಮ್ಮಗಳು ಒಳ್ಳೆ ಹೆಸರನ್ನ ತರೋದಿಲ್ಲ. ಉದಾಹರಣೆಗೆ ನೋಡಿ, ಮಹಾಭಾರತದಲ್ಲಿ ಎಲ್ಲ ಸಂಪತ್ತಿದ್ದು ಕೂಡ ದುರ್ಯೋಧನಾದಿಗಳಿಗೆ ಸರಿಯಾದ ಬುದ್ಧಿಯಿಂದ ತಂದೆ ತಾಯಿ ಹೇಳ್ಕೊಡ್ಲಿಲ್ಲ. ಹೇಳ್ಕೊಟ್ರ? ಹೇಳ್ಕೊಡ್ಲಿಲ್ಲ. ಕೊನೆಗೆ ಅವರು ಉದ್ಧಾರ ಆಗಲಿಲ್ಲ, ಅಪ್ಪ ಅಮ್ಮಗಳು ಒಳ್ಳೆ ಹೆಸರನ್ನ ತರಲಿಲ್ಲ. ಅದೇ ಕುಂತಿ ಎಷ್ಟೇ ಕಷ್ಟ ಇದ್ರು ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಿದ್ರು, ಮಕ್ಕಳಿಗೆ ಭಕ್ತಿಯನ್ನು ಹೇಳ್ಕೊಟ್ರು. ಇವತ್ತು ಕೂಡ ಕುಂತಿ ಅನೇಕ ಜನ ಮಕ್ಕಳ ಹೆಸರನ್ನು ಇಟ್ಕೊಳ್ತಾರೆ. ಹೌದಾ? ಆ ದೃಷ್ಟಿಯಿಂದ ಭಕ್ತಿಯನ್ನ ಮಕ್ಕಳಿಗೆ ಮೂಡಿಸಿ, ಗುರು ಹಿರಿಯರಲ್ಲಿ ಶ್ರದ್ಧೆಯ ಸಂಸ್ಕಾರವನ್ನು ಮಕ್ಕಳಿಗೆ ಮೂಡಿಸಿ ಕಲಿಸ್ಕೊಡಿ.
ನಂತರ ಮಾತನಾಡಿದ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಭಾರತೀಯ ಧರ್ಮವನ್ನು ಪ್ರೀತಿಯಿಂದ, ಗೌರವದಿಂದ ಪಾಲನೆ ಮಾಡಬೇಕು. ಧರ್ಮ ಎಂದರೆ ಧರ್ಮ ಸಂಸ್ಕೃತಿಯ ಒಂದು ಭಾಗ. ನಮ್ಮ ಧರ್ಮವನ್ನು ಮಾನವೀಯ ನೆಲೆಯಲ್ಲಿ, ಕಾಯಕದ ನೆಲೆಯಲ್ಲಿ ರೂಪಿಸಿಕೊಂಡು ಬಂದಾಗ ಮುಂದಿನ ಪೀಳಿಗೆಗೆ ಉಳಿಯುತ್ತದೆ. ಒಂದು ಸಂಸ್ಕೃತಿ ಅನಾದಿಕಾಲದಿಂದ ಮಾನವ ಭಕ್ತಿ, ಧ್ಯಾನವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪೂಜೆ ಮಾಡುತ್ತಿದ್ದಾನೆ. ಇಂದು ಅದನ್ನು ಸಾರ್ವಜನಿಕವಾಗಿ ಪ್ರದರ್ಶನ ಮಾಡುವ ಮೂಲಕ ದೇವರಿಗೆ ಭಕ್ತಿ ಸಮರ್ಪಣೆಯಾಗಿದೆ ಎಂದರು.
ಇದು ಧರ್ಮ ಅಂದ್ರೆ ಒಂದು ಸಂಸ್ಕೃತಿ, ಧರ್ಮ ಅಂದ್ರೆ ಒಂದು ಆಚರಣೆ, ಧರ್ಮ ಅಂದ್ರೆ ಒಂದು ಜೀವನ ಪದ್ಧತಿ. ನಾವು ಭಾರತೀಯರು, ಹಿಂದೂಗಳು ವಿಶೇಷವಾಗಿ ಅನಾದಿ ಕಾಲದಿಂದಲೂ ಕೂಡ ನಮ್ಮದೇ ಆದಂತಹ ಒಂದು ವಿಶಿಷ್ಟ ಜೀವನ ಪರಂಪರೆಯನ್ನ ಸಂಸ್ಕೃತಿಯ ಒಳಗೆ ಇಟ್ಟುಕೊಂಡು, ಭಕ್ತಿಯನ್ನ ಒಳಗೆ ಇಟ್ಟುಕೊಂಡು, ಜ್ಞಾನವನ್ನು ಇಟ್ಟುಕೊಂಡು ಜೀವನವನ್ನ ಕಾಯಕದ ಮೂಲಕ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸಾರ್ವಜನಿಕರು ಅಥವಾ ಭಕ್ತರು ಭಗವಂತನಿಗೆ ಒಂದು ಧರ್ಮದ ಹೆಸರಿನಲ್ಲಿ ತಮ್ಮ ಭಕ್ತಿಯನ್ನ ಮತ್ತು ಪ್ರೀತಿಯನ್ನ ಸಮರ್ಪಿಸುವಂತ ಒಂದು ಕೆಲಸ ಇವತ್ತು ಭಕ್ತಿಯ ಮೂಲಕ ಇಲ್ಲಿ ಸಾರ್ವಜನಿಕವಾಗಿ ನಡೀತಾ ಇದೆ. ತುಂಬಾ ಆಗುತ್ತೆ. ಧರ್ಮ ಸಂಸ್ಕೃತಿಯ ಒಂದು ಭಾಗ ಅಂತೇಳಿ ನಮ್ಮ ಭಾವನೆ. ಹಿಂದೂ ಸನಾತನ ಸಂಸ್ಕೃತಿ ಅಥವಾ ಹಿಂದೂಗಳು ನಾವು ನಮ್ಮ ಧರ್ಮವನ್ನ ಮಾನವೀಯ ನೆಲೆಯಲ್ಲಿ, ಭಕ್ತಿಯ ನೆಲೆಯಲ್ಲಿ, ಕಾಯಕದ ನೆಲೆಯಲ್ಲಿ, ಜ್ಞಾನದ ನೆಲೆಯಲ್ಲಿ ರೂಪಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದೀವಿ. ನಮ್ಮ ಆಚರಣೆಗಳನ್ನ ಯಾರಾದರೂ ವಿರೋಧಿಸಿದ್ರೆ ನಮ್ಮ ಆಚರಣೆಗಳು ಪ್ರತಿಯೊಂದು ಆತ್ಮಕ್ಕೆ, ಸಮುದಾಯಕ್ಕೆ, ಈ ರಾಷ್ಟ್ರಕ್ಕೆ ಒಂದು ನೆಮ್ಮದಿಯನ್ನ, ಸಂತೋಷವನ್ನ, ಸಾಮರಸ್ಯವನ್ನ, ಐಕ್ಯತೆಯನ್ನ, ಸಮಗ್ರತೆಯನ್ನ, ಬಾಂಧವ್ಯವನ್ನ ಮೂಡಿಸುತ್ತೆ. ಅಂದ್ರೆ ಆ ಎಲ್ಲ ಸಂಪ್ರದಾಯಗಳನ್ನ ಅನುಸರಿಸೋದು ಬಹಳ ಪ್ರಮುಖವಾದಂತ ಒಂದು ಘಟ್ಟ ಆಗುತ್ತೆ.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ವಂದೇ ಗೋ ಮಾತರಂ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ.
ಇನ್ನು ಇದೇ ವೇಳೆ ಧಾರ್ಮಿಕ ಸಭೆಯ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಶ್ರೀರಾಮಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ಗೆ ವೇದಿಕೆಯಲ್ಲಿ ಭಾಷಣ ಮಾಡಲು ಪೊಲೀಸರು ನಿರ್ಬಂಧವನ್ನೇರಿದರು. ಇದರಿಂದ ರಾಜಕಾರಣಿಗಳಿಗೆ ಮತ್ತು ಪೊಲೀಸರ ವಿರುದ್ಧ ಮುತಾಲಿಕ್ ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲದೆ ಇದ್ರೆ ಹಿಂದೂ ಸಮಾಜ ಉಳಿಯುವುದಿಲ್ಲ. ಪಹಲ್ಗಾಮ್ ಏನಾಯ್ತು ನಿಮಗೆ ನೆನಪಿದೆ? ಹಿಂದೂ ಅಂತ ಹೇಳಿ ಗುಂಡು ಹೊಡೆದ್ರು ಅವರು. ನಿಮ್ಮ ಜಾತಿ ಕೇಳಲಿಲ್ಲ, ರಂಗನಹಳ್ಳಿ ಅಂತ ಕೇಳಲಿಲ್ಲ ಅವರು, ಪಕ್ಷ ಕೇಳಲಿಲ್ಲ, ಹಿಂದೂ ಅಂತ ಹೇಳಿ ಗುಂಡು ಹೊಡೆದ್ರು. ಇನ್ನೂ ಬುದ್ಧಿ ಬರಲಿಲ್ಲ ಅಂತಂದ್ರೆ ನಿಮಗೆ ಆ ದೇವರು ಕೂಡ ಕಾಪಾಡೋದು. ನೆನಪಿಟ್ಕೊಳ್ಳಿ, ಬಹಳ ಗಂಭೀರವಾಗಿದೆ. ನನ್ನ ಸ್ವಾರ್ಥ ಏನಿಲ್ಲ, ದೇಶ ಉಳಿಸ್ಬೇಕಾಗಿದೆ, ಹಿಂದೂ ಧರ್ಮ ಉಳಿಬೇಕಾಗಿದೆ, ನಿಮ್ಮ ಮನೆಯಲ್ಲಿರುವಂತ ಹೆಣ್ಮಕ್ಳು ಉಳಿಬೇಕಾಗಿದೆ, ನಾವು ಪೂಜೆ ಮಾಡುವಂತ ದೇವಸ್ಥಾನ ಉಳಿಬೇಕಾಗಿದೆ. ಈ ದೇವಸ್ಥಾನ ಉಳಿಬೇಕು ಅಂದ್ರೆ ನಾವು ಒಟ್ಟಾಗ್ಬೇಕು, ಒಂದಾಗ್ಬೇಕು, ಧೈರ್ಯದಿಂದ ಇರ್ಬೇಕು. ಯಾರು ಹೆದರ್ಸುವ ಅವಶ್ಯಕತೆ ಇಲ್ಲ, ಯಾವ ರಾಜಕಾರಣಿಗಳು ಹೆದರ್ಸುವ, ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆದರ್ಸುವ ಅವಶ್ಯಕತೆ ಇಲ್ಲ. ನಮ್ದಿರಿ ಇದು, ನಮ್ಗೆ ಹಕ್ಕಿದು. ಡಾಕ್ಟರ್ ಅಂಬೇಡ್ಕರ್ ನಮ್ಗೆ ಹಕ್ಕು ಕೊಟ್ಟಿದ್ದಾರೆ.
ಸೊ ಹಾಗಾಗಿ ಈ ರೀತಿ ನೀವು ಗಟ್ಟಿಯಾಗಿರಿ. ನೋಡಿ, ಇಷ್ಟು ಒಳ್ಳೆ ಕಾರ್ಯಕ್ರಮ, ಇಷ್ಟು ಒಳ್ಳೆ ಅಲಂಕಾರ, ಈ ಕೇಸರಿ ಉಳಿಬೇಕು ಅಂತಂದ್ರೆ ನಾವು ಧೈರ್ಯದಿಂದಲೇ ಇರಬೇಕು. ಇಲ್ಲಾಂದ್ರೆ ನೀವು ಉಳಿದಿಲ್ಲ, ನೀವು ಉಳಿದಿಲ್ಲ, ದೇಶವನ್ನು ಉಳಿಸುವುದಿಲ್ಲ. ಪರಿಸ್ಥಿತಿ ಬಹಳ ಗಂಭೀರ ಇದೆ ಅಂತ ಅನ್ನೋದು ನೆನಪಿಡಿ. ಈ ರಾಜಕಾರಣಿಗಳನ್ನ ನೀವು ನಂಬಕ್ ಹೋಗ್ಬೇಡ್ರಿ. ರಾಜಕಾರಣಿಗಳು ತಮ್ಮ ಸ್ವಾರ್ಥದಲ್ಲಿದ್ದಾರೆ. ದೇಶ ಧರ್ಮ ಅವ್ರಿಗೆ ಬೇಡ, ಲೂಟಿ ಹೊಡಿತಾ ಇದ್ದಾರೆ. ಎಲ್ಲಾರು ಎಲ್ಲಾರು ಅವರೇ, ಆ ಪಕ್ಷ ಈ ಪಕ್ಷ ಅಲ್ಲ, ಎಲ್ಲಾರು ಅವರೇ. ಸೊ ಬಹಳ ಗಂಭೀರ ಪರಿಸ್ಥಿತಿಯಲ್ಲಿ ನಿಮ್ಮ ಮುಂದೆ ಹೇಳಿದ್ದೀನಿ. ಸೊ ನಾವು ನಮ್ಮ ದೇಶವನ್ನ, ನಮ್ಮ ಈ ನೆಲದ ಋಣವನ್ನ ತೀರ್ಸೋಕೋಸ್ಕರ ಇಷ್ಟು ಒಳ್ಳೆ ಕಾರ್ಯಕ್ರಮ ಮಾಡಿದಂತವರಿಗೆ ಆ ಶನೇಶ್ವರದ ದೇವರು ನಿಮ್ಗೆಲ್ಲ ಶಕ್ತಿ ನೀಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಜೈ ಶ್ರೀರಾಮ್.
ಅಷ್ಟೇ ಅಲ್ಲದೆ ಅದೇ ದಿನ ರಾತ್ರಿ ಸಿಡಿಮದ್ದಿನ ಪ್ರದರ್ಶನ ಹಾಗೂ ರಾಜ್ಯಮಟ್ಟದ ಪುರುಷರ ಹೊನಲು ಬೆಳಕಿನ ಕಬ್ಬಡಿ ಪಂದ್ಯಾವಳಿ ಜರುಗಿತು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ನೊಣವಿನಕೆರೆಯ ಕಾಡಸಿದ್ದೇಶ್ವರ ಮಠದ ಅಭಿನವ ಕಾಡಸಿದ್ದ ಸ್ವಾಮೀಜಿ, ಶಿವಪುತ್ರ ಸ್ವಾಮೀಜಿ, ಕರಿವೃಷಭ ದೇಶಿಕೇಂದ್ರ ಸ್ವಾಮೀಜಿ, ನಿರಂಜನಾನಂದಪುರಿ ಸ್ವಾಮೀಜಿ, ಡಾ ಅಭಿನವ ಮಲ್ಲಿಕಾರ್ಜುನ ಸ್ವಾಮೀಜಿ, ನಿಶ್ಚಲಾನಂದನಾಥ ಸ್ವಾಮೀಜಿ ಸೇರಿದಂತೆ ಹಲವು ಪರಮಪೂಜ್ಯರು ಹಾಗೂ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ, ಕಾಂಗ್ರೆಸ್ ಯುವ ಮುಖಂಡ ನಿಖಿಲ್ ರಾಜಣ್ಣ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿದ್ದರು.